ಏನಮ್ಮ ನಿನ್ನ ನೀಲೆ, ತಂಗಿಯನ್ನು ಕರೆಯಲೆಂದು ಹೋದ ಸಿದ್ದಪ್ಪ ನಾಯಕನಿಗೆ ಅಶೋಕನನ್ನು ಕೊಂದು ಅವರ ಮನೆತನವನ್ನು ಸರ್ವನಾಶವನ್ನು ಮಾಡಿ ಅವರ ಹೆಂಡತಿಯನ್ನು ಅನಾಥನಾಗಿ ಮಾಡಿನಲ್ಲ ಸಿದ್ದಪ್ಪ ನಾಯಕ. ಅವರಿಗೆ ಮೂವರು ಮಕ್ಕಳು ಇದ್ದಾರಂತೆ. ನಾನು ಒಂದು ಶಾಲೆಗೆ ಹೋಗಿ ನೋಡಿದರೆ ಒಬ್ಬ ಮಗನು ಸಿಕ್ಕ, ಇನ್ನಿಬ್ಬರು ಮಕ್ಕಳು ಸಿಗಲೇ ಇಲ್ಲ. ಒಬ್ಬನು ಮಗನನ್ನು ನನ್ನ ತಮ್ಮನಿಗಿಂತ ಜೋಪಾನ ಮಾಡಿ ಅವನಿಗೆ ಯುದ್ಧವನ್ನು ಕಲಿಸಿ ಜೋಪಾನ ಮಾಡಿದೆ. ಅವನಿಗೆ ಬೇಗನೆ ಒಂದು ಸರಕಾರಿ ನೌಕರಿ ಸಿಕ್ಕರೆ ನನ್ನ ತಾಯಿಗೆ ಕೊಟ್ಟ ಮಾತು ನಾನು ಉಳಿಸಿಕೊಳ್ಳದಂತಾಗುತ್ತದೆ.
ಅಣ್ಣ, ಅಣ್ಣ, ನಾನು ಕಾಲೇಜಿಗೆ ಹೊರಟಿದ್ದೇನೆ. ನನಗೆ ಆಶೀರ್ವಾದ ಮಾಡು ಅಣ್ಣ, ಆಶೀರ್ವಾದ ಮಾಡು.
ಎದ್ದೇಳಪ್ಪ ಸೋದರ, ಎದ್ದೇಳು. ನಿನ್ನನ್ನು 100 ವರ್ಷ ಚೆನ್ನಾಗಿ ಇಟ್ಟಿರಲಿ. ಹಾ ಅಮರ, ನೀನು ವಿದ್ಯೆ ಕಲಿತು ಚೆನ್ನಾಗಿ ಆ ಗುರು ಹೇಳಿದ ಮಾತು ಕಿವಿಯಲ್ಲಿ ಕೊಂಡು ಈ ಶಾಲೆಯಲ್ಲಿ ಫಸ್ಟ್ ಕ್ಲಾಸ್ ಪಡೆಯಲೇಬೇಕು.
ಅಣ್ಣ, ನಿನ್ನ ಆಶೀರ್ವಾದ ನನ್ನ ಮೇಲಿದ್ದರೆ ಸಾಕು. ಈ ಡಿಸ್ಟಿಕ್ನಲ್ಲಿ ಅಷ್ಟೇ ಅಲ್ಲ, ಇಡೀ ಈ ಸ್ಟೇಟಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದರೆ ನನ್ನ ಹೆಸರು ನಿನ್ನ ತಮ್ಮ ಅಮರನೇ ಅಲ್ಲ.
ಅಣ್ಣ, ಅಮರಣ್ಣ ಊಟ ಮಾಡದೆ ಹಾಗೆ ಹೋಗ್ತಾ ಇದ್ದಾರೆ, ಬಾರಣ್ಣ.
ಏಕೆ ಅಮರ, ನಿನಗೆ ಹಸುವಿಲ್ಲವೇ?
ಹಸಿವೇ ವಿಷಯವಲ್ಲಣ್ಣ, ಇಂದು ನನ್ನ ಪರೀಕ್ಷೆಯ ಫಲಿತಾಂಶ ತಿಳಿದು ಬರ್ತಿದೆ. ಹಾ ಸಂತೋಷದ ಸುದ್ದಿಯಲ್ಲಿ ಹೊಟ್ಟೆಯ ಪ್ರಜ್ಞೆ ಇಲ್ಲದಾಗೆ ಹೊರಟಿದ್ದೇನೆ.
ಅಣ್ಣ, ನೀನ್ ಊಟ ಮಾಡದೆ ಹಾಗೆ ಹೋದ್ರೆ ದೊಡ್ಡ ಅಣ್ಣ ಏನಾದ್ರೂ ಊಟ ಮಾಡ್ತಾನೆ ಅಂತ ತಿಳ್ಕೊಂಡಿದ್ದೀಯಾ? ಅದೆಲ್ಲ ಆಮೇಲೆ ಹೋಗುವಂತೆ, ನಡೆರಿ, ಇಬ್ಬರು ಸೇರಿ ಊಟ ಮಾಡುವರಂತೆ.
ನಿಲ್ಲಮ್ಮ ತಂಗಿ, ಊಟ ಆಮೇಲೆ ಮಾಡುವಂತೆ. ಹಾ ಅಮರ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸರಿಯಾಗಿ ಬರೆದಿದ್ದೆ ತಾನೆ?
ಅಣ್ಣ, ವರ್ಷಾನುಗಟ್ಟಲೆ ಕಲಿತ ವಿದ್ಯೆಯನ್ನು ಒಂದೇ ತಾಸಿನಲ್ಲಿ ಬರೆದ ಪರೀಕ್ಷೆಯಲ್ಲಿ ಈ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಪಡೆದು ಬರುವೇನು ಸದಾ ನನ್ನ ತಮ್ಮ ಅಮರನಾಗಿ.
ನನಗೆ ಚೆನ್ನಾಗಿ ಗೊತ್ತಿತ್ತು ನನ್ನಣ್ಣ ಫಸ್ಟ್ ರ್ಯಾಂಕ್ ಬಂದೇ ಬರ್ತಾನೆ ಅಂತ. ಅಣ್ಣ, ನೀನ್ ರಿಸಲ್ಟ್ ತಿಳಿಯೋದಕ್ಕಿಂತ ಮುಂಚೆ ಒಳಗಡೆ ಹೋಗಿ ನಮ್ಮ ತಂದೆ ತಾಯಿಯರ ಫೋಟೋ ಇದೆ, ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ.
ಅವರ್ಯಾರು ನನ್ನ ತಂದೆ ತಾಯಿಗಳಮ್ಮ?
ಅವರಿಗೆ ನಾನು ನಮಸ್ಕರಿಸಿ ಹೋಗೋದಕ್ಕೆ.
ಅಮರ, ಏನು ಮಾತನಾಡುತ್ತಿರುವಿ? ನಿನ್ನ ಹೆತ್ತ ತಂದೆ ತಾಯಿ ಎಂಬುದು ನಿನಗೆ ಗೊತ್ತಿಲ್ಲವೇ?
ಗೊತ್ತಣ್ಣ, ಗೊತ್ತು. ಎತ್ತ ತಂದೆ ತಾಯಿಗಳನ್ನು ನನಗೆ ಚೆನ್ನಾಗಿ ಗೊತ್ತು. ಆದರೆ ಅವರು ನನ್ನನ್ನು ಒತ್ತು ಎತ್ತಿ ಜೋಪಾನ ಮಾಡಿಲ್ಲ, ವಿದ್ಯೆ ಕಲಿಸಿಲ್ಲ. ತಾಯಿಯ ಬಸಿರಿನಿಂದ ಉಸಿರು ಎಳೆದ ತಕ್ಷಣ ನನ್ನ ಕಷ್ಟ ಕೊರತೆಗಳನ್ನು ನೋಡೋದು, ನನ್ನನ್ನು ನನ್ನ ತಂಗಿಯನ್ನು ನಿನ್ನ ಉಡಿಯಲ್ಲಿ ಹಾಕಿ ಪ್ರಾಣ ಬಿಟ್ಟರಣ್ಣ. ಹೇಳಣ್ಣ, ಹೇಳು, ಈ ವಯಸ್ಸಿನಲ್ಲಿ ಸಾಯಲು ಕಾರಣವೇನು?
ಛೇ, ಎಂಥ ಮಾತು ಹೇಳಿ ನಾನು ಇಕ್ಕಟ್ಟಿಗೆ ಸಿಗಾಕಿದೆನಲ್ಲ. ಯಾವರು ನಿನ್ನ ತಂದೆ ತಾಯಿ ನಾನು ಸಾಕೋಣ ಅಂತ ಹೇಳಿಬಿಡಲೆ. ಛೇ, ಬೇಡ. ಆ ತಾಯಿ ನನ್ನ ಮೂರು ಮಕ್ಕಳು ಸೇಡು ತೀರಿಸುವ ಸಲುವಾಗಿ ವಯಸ್ಸಿಗೆ ಬಂದಾಗ ಈ ಮಾತನ್ನು ಹೇಳಂತ ಹೇಳಿದ್ದಾಳೆ. ಈಗ ಬೇಡ, ನಾನು ಆವಾಗಲೇ ಹೇಳಬೇಕು. ಹಾ ಅಮರ, ನಿನ್ನ ತಂದೆ ತಾಯಿ ಹೇಗೆ ಸತ್ತರಂತ ಕೇಳಿದೆಯಲ್ಲ, ಹೇಳುತ್ತೇನೆ ಕೇಳು. ನಮ್ಮ ತಂದೆ ತಾಯಿ ಒಬ್ಬ ಸರ್ಕಾರಿ ನೌಕರಿ ಆದ, ಸರ್ಕಾರಿ ಆಫೀಸರ್ ಆದ ನಮ್ಮ ತಂದೆ ತಾಯಿಯನ್ನು ಕರೆದುಕೊಂಡು ಗಾರ್ಡನಿಗೆ ಹೋದನು. ಅವನು ಮರಳಿ ಬರುವಾಗ ಯಾವುದೋ ದೊಡ್ಡ ಒಂದು ಗುಂಡಿಗೆ ದಿಕ್ಕಿ ಆಯ್ದು ಸ್ಥಳದಲ್ಲಿ ಸತ್ತು ಹೋದರಪ್ಪ, ಸತ್ತು ಹೋದರು.
ಅಣ್ಣ, ಅಣ್ಣ, ಕ್ಷಮಿಸಿ ಬಿಡೋಣ ಈ ನಿನ್ನ ತಮ್ಮನನ್ನು. ಎತ್ತ ತಂದೆ ತಾಯಿಗಳ ಕಷ್ಟ ನನಗೆ ಗೊತ್ತಿರಲಾರದೆ ಅವರ ನೆನಪು ತಂದು ನಿನ್ನ ಕಣ್ಣಲ್ಲಿ ನೀರು ತರಿಸ್ಬಿಟ್ಟೆ. ಕ್ಷಮಿಸಿ ಬಿಡೋಣ ಈ ನಿನ್ನ ತಮ್ಮನನ್ನು. ಇನ್ನು ಮುಂದೆ ಯಾವತ್ತೂ ಈ ರೀತಿ ಮಾತನಾಡುವುದಿಲ್ಲಣ್ಣ, ಮಾತನಾಡುವುದಿಲ್ಲ.
ಅಣ್ಣ, ಇವತ್ತು ಎದ್ದಗಳಿಗೆ ಏಕೋ ಸರಿ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಇದರ ಬಗ್ಗೆ ಮಾತಾಡ್ತಾ ನಿಂತ್ರೆ ನಮ್ಮ ಮನಸ್ಸಿನ ಕೆಟ್ಟ ಭಾವನೆಗಳು ಹೊರಗೆ ಬಂದಂತಾಗುತ್ತದೆ. ನಡೆಯನ್ನ ಊಟ ಮಾಡುವೆಂತೆ.
ಅಮ್ಮ ಶಶಿ, ನಮ್ಮ ತಂದೆ ಸತ್ತ ನೆನಪಿನಲ್ಲಿ ನಾವು ದುಃಖರಾದ ನಿನ್ನಲ್ಲಿ ಒಂದು ಹಾಡನ್ನಾದರೂ ಹಾಡಮ್ಮ.
ಆಯ್ತಣ್ಣ, ನಿಮ್ ಇಷ್ಟದಂತೆ ಆಗಲಿ.
ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ.
ಹಾಯಾಗಲಿ. ದೈವ ತಂದವರ ನನ್ನ ಈ ತಂಗಿಗೆಲ್ಲು, ದೈವ ತಂದವರ ನನ್ನ ಈ ತಂಗಿಗೆಲ್ಲು. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ಪ್ರೀತಿ ಸೀರೆ ಉಡಿಸಿ ನಾನು ನಲಿವೆ. ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವು ಮುಡಿಸಿ ನಿಂಗೆ ಮೈಯ ಮೆರೆವೆ. ತಂಗಿ ನಿನ್ನ ಶ್ರೀಗಂಧದಿ ಮಂಚಕ್ಕೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆವು, ನಾವು ಗಾಳಿ ಬೀಸುವೆವು. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ. ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿಯುವ, ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವ. ನೀನು ನಡೆವ ದಾರಿಗೆ ನಾನು ಹೂವನ ಹಾಸುವೆನು, ತಾರವತಿಯೇ ಮೆರವಣಿಗೆ ಮಾಡಿ ಹರ್ಷಿತ ಹಾಡುವೆನು, ನಾನು ಹರ್ಷಿತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ. ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದವರ ನನ್ನ ಈ ತಂಗಿಗೆಲ್ಲು, ದೈವ ತಂದವರ ನನ್ನ ಈ ತಂಗಿಗೆಲ್ಲು. ಲ ಲ ಲ ಲ ಲ ಲ ಲ ಲ ಲ
ಬನ್ನಿ ಅಣ್ಣ, ಊಟ ಮಾಡೋರಂತೆ.
ಆಯ್ತಮ್ಮ.
ನಡೀರ, ಎರಡು ಸೊರ್ಗೆ ನೋಡಿ ಊಟ ಮಾಡ್ಲಾರ. ನಡಿ, ಊಟ ಮಾಡಿ ನಡಿಯಪ್ಪ.